ಓಂ ಶ್ರೀ ಗುರುಭ್ಯೋ ನಮಃ. ನೋಡಿ, ದೊಡ್ಡ ಪ್ರಮಾಣದ ಖರೀದಿ ವ್ಯವಹಾರಗಳನ್ನು ಸ್ವಲ್ಪ ಮುಂದೂಡಿ, ಸಾಧ್ಯವಿತ್ತು ಅಂತಂದರೆ ಸಾಕಷ್ಟು ವಿಚಾರವನ್ನು ಮಾಡಿ ಆ ವಿಷಯವನ್ನು ನೋಡಿಕೊಳ್ಳಿ. ಅನಾವಶ್ಯಕವಾದ ವಾದ ವಿವಾದಗಳಿಂದ ದೂರವಿರಿ. ಇದೆಲ್ಲವೂ Dhanu Rashi ಯ ಒಂದು ನವೆಂಬರ್ ತಿಂಗಳ ಮಾಸ ಭವಿಷ್ಯ. ಇನ್ನೂ ಅನೇಕ ವಿಷಯವನ್ನು ಈ ಸಂಚಿಕೆಯಲ್ಲಿ ನೋಡ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, Datta Chaitanya foundation ಯೂಟ್ಯೂಬ್ನಲ್ಲಿ ಅನೇಕ ಉಪಯುಕ್ತ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದೆ. ವಾಸ್ತು ವಿಷಯ ಇರಬಹುದು ಅಥವಾ ಜ್ಯೋತಿಷ್ಯ ವಿಷಯ ಇರಬಹುದು, ಅದೆಲ್ಲವನ್ನು ನೀವು ನಮ್ಮ ಹಿಂದಿನ ವಿಡಿಯೋದಲ್ಲಿ ನೋಡಬಹುದು. ಅದರ ಜೊತೆ ಜೊತೆಗೆ ನೋಡಿ, Dhanassu ರಾಶಿಯವರಿಗೆ ಸ್ವಲ್ಪ ತೊಂದರೆ ಇದ್ದದ್ದಂತೂ ಹೌದು. ಗ್ರಹಗಳ ಒಂದು ಬದಲಾವಣೆಯಿಂದ ಆರೋಗ್ಯದ ವಿಷಯದಲ್ಲೂ ಕೂಡ ಏರಿಳಿತವಾಗುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ನೋಡಿ, ಕಣ್ಣಿನ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆ, ಆ ಬಗ್ಗೆ ಸ್ವಲ್ಪ ಗಮನ ಇರಲಿ. ಇನ್ನು ಆರ್ಥಿಕ ವಿಷಯವನ್ನು ವಿಚಾರ ಮಾಡಿದಾಗ ಹಣಕಾಸಿನ ಪರಿಸ್ಥಿತಿ ಕೂಡ ನಿಧಾನವಾಗಿ ಇರುತ್ತೆ, ತೊಂದರೆ ಇಲ್ಲ, ಬಟ್ ಫ್ಲೋ ಸ್ವಲ್ಪ ನಿಧಾನವಾಗಿ ಇರುತ್ತೆ. ಹಾಗಾಗಿ ಮಕ್ಕಳ ಆರೋಗ್ಯದ ಬಗ್ಗೂ ಕೂಡ ಸಾಕಷ್ಟು ಕಾಳಜಿಯನ್ನು ವಹಿಸಿ, ಒಂದು ವೇಳೆ ಚಿಕ್ಕ ಮಕ್ಕಳಿದ್ದರೆ ವಿದ್ಯಾಭ್ಯಾಸ ಮಾಡುವಾಗ ಒಂದು ಗಣಪತಿಯ ಮೂರ್ತಿಯನ್ನು ಅವರ ಹತ್ರ ಇಟ್ಟುಬಿಡಿ. ಆ ಗಣಪತಿಯ ದೃಷ್ಟಿ ಅವರ ಮೇಲೆ ಬೀಳುವಂತೆ ಮಾಡಿಕೊಳ್ಳಿ. ಅದರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಂದಷ್ಟು ಡೆವಲಪ್ಮೆಂಟನ್ನು ನಾವು ಕಾಣಬಹುದು. ಇನ್ನು ಒಳ್ಳೆಯ ವಿಷಯ ಅಂತಂದರೆ, ಈ ತಿಂಗಳು ನೋಡಿ, ಸ್ಪೆಷಲ್ಲಾಗಿ ನಿಮ್ಮ ವಿರೋಧಿಗಳು, ನಿಮಗೆ ಆಗದೇ ಇದ್ದವರು ನಿಮ್ಮ ಹತ್ರ ಬರ್ತಾರೆ ಅಂತಂದರೆ ನಿಮ್ಮ ಒಂದು ವಿಷಯವನ್ನು ಒಪ್ಕೊಳ್ತಾರೆ ಅಂತ ಅರ್ಥ. ನಿಮ್ಮ ಜೊತೆಗೆ ಒಂದು ಮಿತ್ರತ್ವವನ್ನು ಮಾಡ್ಕೊಳ್ತಾರೆ. ಆ ತರಹದ ಒಂದು ಪ್ರಭಾವ ಆಗುವಂಥ ಸಾಧ್ಯತೆ ಇದೆ. ಇನ್ನು ವಿವಾಹ ಯೋಗ ಮುಂದುವರಿತಾ ಇದೆ. ವಿವಾಹ ಯೋಗ ಖಂಡಿತವಾಗಿಯೂ Dhanassu ರಾಶಿಯವರಿಗೆ ಇದೇ. ಆ ವಿಷಯದಲ್ಲಿ ಪ್ರಯತ್ನವನ್ನು ಮಾಡಿದರೆ ನೀವು ಸಕ್ಸಸ್ ಆಗುವಂಥ ಸಾಧ್ಯತೆ ಇದೆ. ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಕೊಳ್ಳಿ Dhanassu ರಾಶಿಯವರು, ಎಲ್ಲ ವಿಷಯವನ್ನು ಕೇವಲ ಭಾಗ್ಯದ ಮೇಲೆ ಅಥವಾ ಗ್ರಹಗಳ ಮೇಲೆ ಬಿಡದೆ ಸ್ವಪ್ರಯತ್ನವನ್ನು ಜಾಸ್ತಿಯಾಗಿ ಮಾಡಿಕೊಳ್ಳಿ. ಅಂದರೆ ಈ ಪ್ರಭಾವವನ್ನು ಕಡಿಮೆ ಮಾಡಿ ನೀವು ಮಾಡುವಂಥ ಕೆಲಸದಲ್ಲಿ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಉದ್ಯೋಗ ಮತ್ತು ವ್ಯಾಪಾರದ ವಿಷಯವನ್ನು ಚಿಂತನೆ ಮಾಡಿದಾಗ ಸ್ವಲ್ಪ ಕಾನ್ಸ್ಟೆಂಟಾಗಿರುತ್ತೆ. ಲಾಭಕ್ಕಂತೂ ಕೊರತೆ ಖಂಡಿತವಾಗಿಯೂ ಇಲ್ಲ. ಭಾಳ ಡೆವಲಪ್ಮೆಂಟ್ ಕಾಣಿಸೋದಿಲ್ಲ, ಬಟ್ ಪರವಾಗಿಲ್ಲ, ಯಾವುದೇ ರೀತಿಯ ತೊಂದರೆ ಅದರಲ್ಲಿ ಕಾಣಿಸೋದಿಲ್ಲ. ಇನ್ನು ಒಂದು ಎಚ್ಚರ ಅಂತಂದರೆ, ಶೇರ್ ಮಾರ್ಕೆಟ್ನಲ್ಲಿ ಏನಾದರೂ ನೀವು ಕೆಲಸವನ್ನು ಮಾಡ್ತಾ ಇದ್ದರೆ ಅಥವಾ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ ಭಾಳ ಹ್ಯೂಜ್ ಇನ್ವೆಸ್ಟ್ಮೆಂಟನ್ನು ಶೇರ್ ಮಾರ್ಕೆಟ್ನಲ್ಲಿ ಖಂಡಿತವಾಗಿಯೂ ಮಾಡಬೇಡಿ. ಯಾಕೆಂದರೆ ವ್ಯಯಸ್ಥಾನದಲ್ಲಿರುವಂಥ ಕುಜ, ಸೊ ಸ್ವಲ್ಪ ನಿಮಗೆ ಅಲ್ಲಿ ಲಾಸ್ ಮಾಡುವಂಥ ಸಾಧ್ಯತೆ. ಆಲ್ರೆಡಿ ಈಗಾಗಲೇ ಅದರಲ್ಲಿ ನೀವು ಕೆಲಸವನ್ನು ಮಾಡ್ತಾ ಇದ್ದರೂ ಕೂಡ ಸ್ವಲ್ಪ ಕೇರ್ಫುಲ್ಲಾಗಿ ಅದಕ್ಕೆ ಬೇಕಾಗುವಂಥ ಎಚ್ಚರಿಕೆಯನ್ನು ತೆಗೆದುಕೊಂಡು ನೀವು ಮಾಡಿದ್ದಾದರೆ ನಿಮಗೆ ಲಾಸ್ ಖಂಡಿತವಾಗಿಯೂ ಆಗೋದಿಲ್ಲ. ನೋಡಿ, ಈ ಒಂದು ಮಾಸದಲ್ಲಿ ಗುರು ಮತ್ತು ಕುಜರಾಹು ಸ್ವಲ್ಪ ಮಟ್ಟಿಗೆ ನಿಮಗೆ ತೊಂದರೆಯನ್ನು ಕೊಡ್ತಾರೆ. ಸೊ ಈ ಮೂರು ಗ್ರಹದ ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದಾದರೆ ಖಂಡಿತವಾಗಿಯೂ ನಿಮಗೆ.